ಬಾಬಾರ,
ಏನ್ಲೇ
ಈ ತಿಂಗಳದ ಕರೆಂಟ್ ಬಿಲ್ ಬಂದೈತ್ರಿ.
ಈ ತಿಂಗಳ ಕರೆಂಟ್ ಬಿಲ್ ಬಂದೈತಿ?
ಹಾ ರೀ ಬಾಬಾರ.
ಎಷ್ಟು ಬಂದೈತ್ಲೆ ಅದ?
ಹೋದ್ ತಿಂಗಳದ ಸಾವಿರ, ಇದೊಂದು ಐದ್ನೂರ. ಬಾಬಾರ, ಹೋದ್ ತಿಂಗಳದ ಸಾವಿರ ರೀ, ಈ ತಿಂಗಳದ ಐದ್ನೂರು ರೂಪಾಯಿ ಬಂದೈತ್ರಿ.
ಹಾ ಹಾ ಹೋದ್ ತಿಂಗಳು ಸಾವಿರ ನಿನಗ್ ತುಂಬಾ ಅಂತ ಹೇಳಿದ್ದೆ ಅಲ್ಲೇ ಲಡ್ದು ಲಾಟನ್ನ. ಏನ್ ಮಾಡಿಲಿ? ಈ ತಿಂಗಳದು ತುಂಬಿಲ್ಲ, ಏನ್ ಮಾಡಾಕತ್ತಿದ್ದಿ ಮಗನ ನೀ?
ಅಲ್ರಿ ಬಾಬಾರ, ರೊಕ್ಕ ಕೊಟ್ಟೇನ್ ಮರ್ತಿದ್ರನ್ರಿ ನೀವು ಕರೆಂಟ್ ಬಿಲ್ ತುಂಬಾ ಅಂತ ಹೇಳಾಕ?
ಮತ್ತೇನ್ ಮಾಡಿದಿಲ್ಲ ನೀನ್? ಆ ಅಲ್ಲಿ ಎಲ್ಲರ ಪರಿಹಾರ ಮಾಡಕ್ ಹೋದಾಗ ರೊಕ್ಕ ಇಸ್ಕೊಂಡ್ ತುಂಬರ್ಬೇಕಿಲ್ಲ ನೀನ್? ಆ
ಬಾಬಾರ, ನಿಮ್ ನಾಟಕ ಎಲ್ಲ ನಾನು ನೋಡೇನ್ರಿ. ಎಲ್ಲಾರ ಪರಿಹಾರ ಮಾಡಾಕ್ ಹೋದಲ್ಲಿ ರೊಕ್ಕ ಇಸ್ಕೊಲಿ ರೊಕ್ಕ ಇಸ್ಕೊಲಿ ಅಂತೇಳಿ ಹಿಂಗ ಅಂದ್ ಬಿಡ್ತೀರಿ. ಅವ್ರ ಕಡೆ ನಾ ಕೇಳಿದೆ ಅಂದ್ರ ಅವ್ರ ಬಾಬಾರ್ ಕಡೆ ಬಂದ್ ಕೊಡ್ತೇನೆ ತಗೋಪ ಅಂತಾರ ಅವ್ರು ನನಗ. ನೀವು ನಂದು ಪಗಾರು ಕೊಟ್ಟಿಲ್ರಿ.
ಅಂದ್ರೆ ಇನ್ನು ಮಠ ಯಾರು ಕೊಟ್ಟಿಲ್ಲ, ಹೌದಿಲ್ಲ? ಈಗ ಏನ್ ಮಾಡ್ಬೇಕು ತಿಳಿಯಾತಿಲ್ಲ.
ಮತ್ತೇನ್ ಮಾಡ್ತಾರ್ರಿ? ಬಂದ್ ನಿಮಗ್ ಕೊಡ್ತಾರೇನ್ರಿ?
ಸುಮ್ಮನೆ ಕುಂದ್ರ ಕುಂದ್ರೆ ಸುಮ್ಮನೆ ಕುಂದ್ರೆ.
ಹೊಡಿಬ್ಯಾಡ್ರಿ ಬಾಬಾರ.
ಏ ಇವತ್ ಮೊದ್ಲ ಅಮಾಸೆ ಐತಿ, ನಿನ್ ಗೊತ್ತೈತಿಲ್ವ? ಸುಮ್ಮನೆ ಕುಂದ್ರಾಕ್ ಬರ್ತೈತಿಲ್ವ ನಿನಗೆ?
ಇಲ್ ತಗೋರಿ ಬಾಬಾರ.
ಇಲ್ಲಿ ಏನ್ ಇಲ್ಲ, ಮುಚ್ಕೊಂಡ್ರೆ ಇದ್ ಮಾಡಲಿ. ಅಮಾಸಿ ಒಂದ್ ಐತಿ ಇವತ್ತ.
ನನಗೆ ಹೆದರಿಕೆ ಬರಾಕತ್ತೈತೆ, ಅದು ದೆವ್ವ ಬಿಡುದಿಲ್ಲ ಅನ್ನಕತ್ತೈತಲ್ಲ ನನಗೆ.
ಯಾಕ್ರಿ?
ನಾ ಏನು ಮಾಡ್ಲಿ? ಆ ಟೆನ್ಷನ್ ಹತ್ತೈತೆ ನನಗೆ.
ಅಯ್ಯೋ ಏನ್ ಟೆನ್ಷನ್ ತಗೋಬ್ಯಾಡ್ರಿಪ್ಪ, ನಂಗೂ ನಿನ್ನೆ ಭಾಳ ಹೆದರಿಕೆ ಬಂದಿತ್ತು. ಹಿಂಗ್ ಒಟ್ಟ ಬಿಟ್ಟು ಹೋಗಂಗಿಲ್ಲ ಬಿಟ್ಟು ಹೋಗಂಗಿಲ್ಲ ಅಂತ ಅನ್ನತಿತ್ತು ನೋಡ್ರಿ ಅದು. ಅವಾಗ ಜಗ್ಗಿ ಟೆನ್ಷನ್ ಐತಿತ್ತು ನಂಗೆ.
ಹ್ಞೂ
ಕರೆ ಬಾಬಾರ್ ಏನಂದ್ರೆ ನೀವು ಬರ್ರಿ ನಾ ಎಲ್ಲ ಪರಿಹಾರ ಮಾಡ್ತೇನಂದ್ರಲ್ಲ, ಅವಾಗ ಒಂದ್ ಸ್ವಲ್ಪ ಸಮಾಧಾನ ಆತ್ ನಂಗೆ. ಈ ಹೋಗು ನಡ್ರಿ, ಬಾಬಾರೆಲ್ಲ ನೋಡ್ಕೊಂತಾರ ಅದನ್ನೆಲ್ಲ.
ಹ್ಞೂ ಪರಿಹಾರ ಮಾಡ್ತಾರಂದಿ.
ಹ್ಞೂ ಮಾಡ್ತಾರ ನಡ್ರಿ, ನಿನ್ನ ಹೇಳ್ಯಾರಲ್ಲ ಅವ್ರು ಬರ್ರಿ ಅಂತಂದ.
ನಂಗೆ ಭಾಳ ಹೆದರಿಕೆ ಹತ್ತಾಕತೈತೆ. ನೋಡಿಲ್ಲೋ ಹೆಂಗೆ ಹೇಳಾಕತ್ತಿತ್ತದ, ಇವಂಗೆ ಬಿಟ್ಟು ಹೋಗುದಿಲ್ಲ ಅಂತೇಳಿ.
ಹ್ಮ್ ಹೌದ್ ಬಿಡ್ರಿ, ಕರೆ ಈಗೆಲ್ಲ ಬಾಬಾರ್ ನೋಡ್ಕೋತಾರ ನಡ್ರಿ ಹೋಗೋಣಂತ.
ನಡಿ. ಇಲ್ಲೇ ಏನದ ಬಾಬಾರ್ ಇರುದ?
ಹ್ಞೂ ರೀ, ಇಲ್ಲೇ ಮೊನ್ನೆ ಪಕ್ಕೀರವ್ವ ಆಕಿ ಮಗಂಗ ತಾಯ್ತಾ ಮಾಡ್ಸಕ್ ಇಲ್ಲೇ ಬಂದಿದ್ಲು.
ಹಾಂ,
ಹ್ಮ್
ಬಾಬಾರ ರೀ, ಬಾಬಾರ.
ಬಾಬಾರ ಏನ್ರಿಪ್ಪ ಇದು ಹೋಗಿ ಬಾಬಾರ?
ಯಾರ್ಯಾರ?
ಏ ನಮಸ್ಕಾರ ರೀ.
ಏ ನಮಸ್ಕಾರ ರೀ ಅಣ್ಣ.
ಹಾ ಹಾ ರೀ.
ಏನ್ರಿ ಇದು?
ಬಿಡ್ರಿ, ಬಾಳ ಹೊಂಟೈತ್ರಿ ಹೋಗಿ.
ಹೂಲಾ ಹೂಲಾ ಹೂಲಾ, ಇಲ್ಲಿ ಕುಂದ್ರಿ ಅಣ್ಣ, ಇಲ್ಲಿ ಕುಂದ್ರಿ ಅಣ್ಣ, ಬಾಬಾರ್ ಕರಿತೀನಿ.
ಏ ಸಾಕ್ರಿ ಕಾಕಾರ. ಏ ಸಾಕು ಮಾರಾಯ.
ಬಾಬಾರ
ಬಾಬಾರ ನಮಸ್ಕಾರ ರೀ. ಬಾಬಾರ ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ.
ಆಶೀರ್ವಾದ ಬಾಬಾರ, ಇದೆಂತ ಆಶೀರ್ವಾದ ರೀ.
ನಮಸ್ಕಾರ ರೀ ಬಾಬಾರ.
ಹಾ ನಮಸ್ಕಾರಮ್ಮ, ನಮಸ್ಕಾರ.
ಕಾಲ್ ಮುಗ್ಯಾಕ ಹೋಗ್ಬೇಡ, ನಿಂಗೂ ಕೊಡ್ತಾರ ನೋಡ್ ಪಟಾಕ್ಷಿ.
ಹಾ ಕುಂದ್ರಿ.
ನಮಸ್ಕಾರ ರೀ ಬಾಬಾರ.
ಕುಂದ್ರಿ ಅಣ್ಣ ಇಲ್ಲಿ.
ಗಿರಾಕಿ ಬಂದ್ ಹೇಳಿ ಮಾತಾಡಲ್ಲಿ,
ಇಲ್ಲಿ ತಗೋರಿ ಬಾಬಾರ, ಮಾತಾಡಕತ್ತೀನಿಲ್ರಿ ಈಗ.
ಕುಂತ ಹೇಳಲ್ಲಿ.
ಕುಂದ್ರಿ ಅಕ್ಕಾರ.
ಬಾಬಾರ ಅದ ಅದರಿ ಬಾಬಾರ, ಬೆಳಿಗ್ಗೆ ಬರ್ರಿ ಪರಿಹಾರ ಮಾಡ್ಕೊಡ್ತೀರ ಅಂತ ಹೇಳಿದ್ರಲ್ರಿ ಬಾಬಾರ, ಅದಕ್ಕ ಬಂದೇವ್ರಿ.
ಹ್ಮ್ ಹ್ಮ್
ಪರಿಹಾರ ಮಾಡ್ಕೊಡ್ರಿ ಬಾಬಾರ. ದೆವ್ವನ ನಿಂದ ಎದಕ್ ಬೆನ್ನ ಹತ್ತೈತ್ರಿ ಬಾಬಾರ? ನನ್ಗೆ ಎಷ್ಟು ತೊಂದರೆ ಕೊಡಾಕತೈತಿ ಗೊತ್ತಿರ ಅದ. ಹಾ, ನಾ ಏನ್ ಮಾಡೇನ ಅಂತೇಳಿ ಬರಾಕತೈತ್ರಿ ಬಾಬಾರ. ನಿಮ್ಗ ನಂಬೇವ್ರಿ ಬಾಬಾರ, ನಿಮ್ ಕಾಲ್ ಮುಗಿತೇನ್ರಿ ಬಾಬಾರ.
ಹ್ಮ್ ಮಾಡ್ತೇನ್ಪಾ, ನೀ ಏನ್ ತಲಿ ಕೆಡ್ಸ್ಕೋಬೇಡ. ನಾ ಅದೇನಲ್ಲ ಬಾಬಾ, ಅದೇನಿಲ್ಲೋ ಎಲ್ಲ ಮಾಡ್ತೇನೆ ನಾನು.
ಬಾಬಾರ
ಬಾಬಾರ ಈ ಸಲ ಇವ್ರಿಂದ ಬರ್ಲಾರ್ದಂಗ ನೋಡ್ಕೋರಿಪ್ಪ ಬಾಬಾರ, ನಿಮ್ಮನ್ನ ನಂಬಿ ಬಂದೇವ್ರಿ ನಾವ.
ನಿಮ್ ಕಾಲ್ ಮುಗಿತೇರಿ ಬಾಬಾರ, ಬಾಳ್ ತೊಂದ್ರೆ ಕೊಡಾಕತೈತ್ರಿ ಬಾಬಾರ.
ಹ್ಞೂ ರೀ ಬಾಬಾರ.
ಅದ ನಿಮ್ ಕಾಲ್ ಮುಗಿತೇನ್ರಿ ಬಾಬಾರ ಬೇಕಂದ್ರ.
ರಾತ್ರಿ ಎಲ್ಲ ನಿದ್ದೆ ಮಾಡಾತಿಲ್ರಿ ಬಾಬಾರ ಇವ್ರ.
ಮಾಡ್ತೇನ್ಪಾ, ನಾ ಅದೇನಿಲ್ಲೋ ಮಾಡ್ತೇನೆ. ಅದ ಹೊಳ ಮಳ ಹೇಳಕ್ ಹೋಗ್ಬೇಡ, ತಲಿ ಚಿಟ್ಟ ಹಿಡಿತೈತ್ ನಮ್ದ.
ಹ್ಞೂ ರೀ ಬಾಬಾರ. ಹಾ ಆಯ್ತ್ರಿ ಬಾಬಾ.
ಏನ್ ತರ್ಬೇಕ್ ಜಾಡ್ನಿ ಗಿಡ್ನಿ ಹೇಳ ಅವ್ರಗ.
ಹಾ ಹೇಳ್ತೇನೆ ಬಾಬಾರ.
ಹ ಕುಂತಿ ಬಿಡ್ತೀವ.
ಹಾ ಎಲ್ಲಾ ತಂದ್ ಕೊಡ್ತೇವ್ರಿ ಬಾಬಾರ. ಏನ್ ತರ್ಬೇಕ್ರಿ ಅಣ್ಣಾರ?
ಅಣ್ಣಾರ ಕೇಳ್ರಿ ಇಲ್ಲಿ, ಒಂದ್ ಡಜನ್ ತತ್ತಿ, ಮತ್ತ ಒಂದ್ ಕೆಜಿ ಪೇಡೆ, ಮತ್ತಿದ ನಮಗ್ ತಿನ್ನಕಲ್ಲ ದೆವ್ಗ ಏನ ತಲ್ಯಾಗ ಇಟ್ಕೋರಿ.
ಹಾ ರೀ ಅಣ್ಣಾರ. ಹಾ ರೀ. ಹಾ ರೀ, ಪೇಡೆ ರೀ. ಹಾ ಹಾ ದೌಗ್ರಿ ಅಣ್ಣಾರ. ಹಾ ಹಾ ರೀ.
ಮತ್ತ ಒಂದ್ ಹದಿನೈದ್ ಲೀಟರ್ ಎಣ್ಣಿ,
ಹಾ ಹಾ ರೀ, ತರ್ತೇವ್ರಿ ಅಣ್ಣಾರ. ಹಾ ಮತ್ತೆ ರೀ.
ಮತ್ತ ಆ ಎಣ್ಣಿ ಅಲ್ಲ ಒಳ್ಳೆ ಎಣ್ಣಿ ತಿಳಿಯಾತೈತಿಲ್ಲ.
ಹಾ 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 ರೀ.
ಮತ್ತ ಒಂದ್ ಚೀಲ ಅಕ್ಕಿ ನೋಡ.
ಒಂದ್ ಚೀಲ ಅಕ್ಕಿ ರೀ.
ಹಾ ನೂರ ಲಿಂಬಿಕಾಯಿ.
ಹಾ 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 ರೀ.
ಹಾ ತಿಳಿಯಾತೈತಿಲ್ಲ ನಿಂಗ?
ಹಾ ತಿಳಿಯಾಕತೈತ್ರಿ.
ಬಾಬಾರ ಎಷ್ಟೇ ಸಾಕ್ರಿ
ಇನ್ನೂ ಅದಾವ ನೋಡ್ಲಿ ಅವ ಮಸಾಲಿ.
ಅಣ್ಣಾರ? ಹೇಳ್ರಿ ಇಲ್ಲಿ ಒಂದ್ ಐದ್ ನಮೂನಿ ಮಸಾಲಿ ನೋಡ್ರಿ.
ಹಾ ರೀ. ಹಾ ರೀ.
ಚಿಕನ್ ಮಸಾಲೆ, ಮಟನ್ ಮಸಾಲೆ, ಮತ್ತ ಮೀನಾ ಮಸಾಲಿ, ಮತ್ತ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್, ಮತ್ತ ಕೊತ್ತಂಬರಿ, ಮತ್ತ ಅದೇನಂತಾರ್ರಿಪ್ಪ ಅದ ಹ್ಮ್ ಸೊಂತಿಕಾಯಿ ಸೊಂತಿಕಾಯಿ ಹಾ ಅವು ಬೇಕ.
ಹಾ ಹಾ ರೀ. ಹಾ ಹಾ ರೀ ಅಣ್ಣಾರ. ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ಸೌಂತಿಕಾಯಿ, ಲಿಂಬೆ ಹಣ್ಣು,
ಲಿಂಬೆ ಹಣ್ಣು ಒಂದ್ ನೂರರ ಬೇಕು ನೋಡಪ್ಪ.
ಉಳ್ಳಾಗಡ್ಡಿ ರೀ ಹೆಚ್ಚಿಡಾಕ.
ಹಾ ಅದು ಬೇಕ.
ಹಾ ಹಾ ರೀ. ಮತ್ತೇನೇನು ಬೇಕ್ರಿ?
ಒಂದ ಮತ್ತ ನೂರ್ ಎಲಿ, ಮತ್ತ ಐದ್ನೂರ್ ರೂಪಾಯಿ ಅಡಿಕಿ, ಮತ್ತೆ ತಂಬಾಕ ಸುಣ್ಣ
ಹಾ ರೀ. ಮತ್ತು ಬೀಡಿ ಬಂಡಲ್ ರೀ?
ಅದು ಬೇಕ. ಮತ್ತೆ ಇದು ಬೇಕು ನೋಡ, ತಂಬಾಕು ಬೇಕ.
ಹತ್ತು ಬಂಡಲ್ ಸಾಕಲ್ರಿ ಬೀಡಿವು? ಹಾಂ ರೀ ಬಾಬಾರ,
ಹೇಳಿ.
ಬಾಬಾರ ಇಷ್ಟ ಸಾಕ್ತೂರಿ ಅಣ್ಣಾರ, ಇಷ್ಟ ಸಾಕ್ರಿ. ನಮ್ ಬಾಬಾರ ಕೇಳಾಕತ್ತಾರ, ಬಾಳ ಕೇಳ್ತಾರ್ರಿ, ಅದೇ ದೇವ್ ಕೇಳಿದ್ರಿ ಬರೀ.
ಸಾಕ್ರಿ? ಹೌದ್ರಿ?
ಹಾ ಇಷ್ಟ ಸಾಕ್ರಿ.
ಹಾಂ ಹಾಂ ಹೌದೇನ್ರಿ?
ಹಾ ರೀ ಅಣ್ಣ.
ಹಾಂ ಹಾಂ ಬಾಬಾರ, ಅದ ದೆವ್ವ ನನ್ನ ಮೈ ಒಳಗೆ ಇರ್ಲಿ ತಗೋರಿ ಬಾಬಾರ, ನನಗೇನು ತೊಂದರೆ ಇಲ್ರಿ. ಹಾಂ, ನೀವು ಹೇಳಿದ್ದು ತಂದು ಕೊಡು ಮಟ ಅಂದ್ರೆ ನನ್ನ ಹೆಣ ಹೋಕ್ಕೈತ್ರಿ. ಅದ ದೆವ್ವಾರ ನನ್ನ ಹೆಣ ತಗೊಂಡು ಹೋಗ್ಲಿ ತಗೋರಿ ಬಾಬಾರ.
ರೀ ಏನಾತ್ರಿ ನೀವ
ಹಾಂ ರೀ. ಅಲ್ಲ ನೋಡ, ಮಬ್ಬಡಿಸಿ ಮಗ ಹೇಳಂದ್ರೆ ಏನೇನ್ ಕೇಳಾಕತ್ತಾನ ನೋಡಮ್ಮ. ಹಾ, ಆ ತಂದು ಕೊಡು ಮಟ ಅಂದ್ರ ನನ್ನ ಹೆಣನ ಹೋಕ್ಕೈತಿ, ದೆವ್ವಾರ ತಗೊಂಡ್ ಹೋಗ್ಲಿ ಹೆಣ ನಂದ.
ತಂದ್ ಕೊಟ್ರ ಸುಮ್ನೆ ಕುಂದ್ರಿಪ್ಪ, ಆ ಕಡೆ ದೆವ್ವರ ಹೊಕ್ಕೈತೆ ಕಡೆ ಬಿಟ್ಟ.
ಹ್ಞೂ, ತಂದು ಕೊಟ್ರ ಆತ, ಹೋಗ ಹೋಗ.
ರೀ ಸುಮ್ನೆ ಕುಂದ್ರಿ.
ನೀವಿಬ್ರು ಜಗಳ ಆಡಕ್ ಹೋಗ್ಬೇಡ್ರಪ್ಪ, ನಾ ಹೇಳಿದ್ ಕೇಳ್ರಿ.
ಹ್ಞೂ ರೀ ಬಾಬಾರ.
ನಾವೆಲ್ಲ ಕೇಳಾಕತ್ತಿಲ್ಲ, ಆ ಸಾಮಾನ್ ಹೇಳಿದ್ದವ ಕೇಳ್ತಾರಂತ ಹೇಳಾಕತ್ತೀವಿ.
ಹಾಂ ಹಾಂ ರೀ. ನೀವು ಕೇಳಿಲ್ರಿ?
ನಾವು ಕೇಳಿಲ್ಲ, ದೆವ್ವು ಕೇಳಿಲ್ಲ.
ಹಾಂ ರೀ, ಮತ್ತೆ ದೆವ್ವ ಕೇಳ್ತಂತ ಹೇಳಿದ್ರಲ್ರಿ ಇವ್ರು.
ನಾವ ಏ ನಾವ್ ಹೇಳಿಲ್ಪ, ನಾವ್ ಹಂಗ ಪರಿಹಾರ ಮಾಡ್ತೇವಿ, ಮಂದಿ ಕೇಳ್ತಾರಂತ ಹೇಳಾತೇವ್ ನಾವ.
ಹಾಂ ರೀ. ಹಾಂ ಹಾಂ ರೀ ಬಾಬಾರ.
ತಿಳ್ಕೊರಿ, ಬರ್ರಿ.
ಹಾಂ ಹಾಂ ರೀ.
ಏ ಕರ್ಕೊಂಬಾರೋ.
ಬರ್ರಿ ಅಣ್ಣ.
ಹಾಂ ರೀ ಬಾಬಾ. ಏ ಬಾರ.
ಬಾಬಾರ ಬಾಬಾರ ಮತ್ತ ಸಾಲ್ಸುದಾಗತ್ತೀರಲ್ರಿ ನೀವು.
ಏನ್ಲಿ ಏ ಸುಮ್ ಕುಂದ್ರಲಿ, ದಕ್ಷಿಣ ಕೊಟ್ರ ಆತ.
ಕೇಳ್ಬೇಕು ನೋಡ್ರಿ, ಲಾಸ್ಟ್ ನೀವ ಕೇಳ್ಬೇಕ್ರಿ, ನಾ ಅದು ಕೇಳಂಗಿಲ್ಲ ನೋಡ್ರಿಪ್ಪ.
ನಾನ ಕೇಳ್ತ, ಸುಮ್ ಕುಂದ್ರ. ಮಾಡ ಕರ್ಕೊಂಬಾವ್ರು.
ಅಣ್ಣಾರ ಬರ್ರಿ.
ಹಾಂ ರೀ, ಬಂದಿರಿ ಅಣ್ಣ. ಏ ಬಾರ.
ಏ ಅಲ್ಲಿ ಸೈಡ್ ಸರಿ ಒಬ್ಬ ಹೊಸಡಿಕೆ.
ಅವ್ರ ಮ್ಯಾಗ ಕುಂದ್ರಬ್ಯಾಡ್ರಿ ಅಣ್ಣಾರ, ಬೈತಾರ ನೋಡ್ರಿ ಅವ್ರ.
ಹಾಂ ಆಯ್ತು ರೀ ಅಣ್ಣಾರ, ನಂಗೆ ಗೊತ್ತಾಗ್ಲಿಲ್ಲ ರೀ, ತಪ್ಪಾತ್ರಿ ಬಾಬಾರ.
ಹ್ಮ್ ಆಮೇಲೆ ಓರೋ ಮಾಲಿಶೋ ಬೋರೋ. ಹೊರಗೆ ತೆಗಿತೇನೆ ಅದಕ್ಕೆ, ಹೊರಗೆ ತೆಗಿತೀನಿ. ಹಾ ಹೊರಗೆ ತೆಗಿತೇನೆ ಅದಕ್ಕೆ. ಈಗ ಇವತ್ತು ತಮಾಷೆ ಐತಿ.
ಹಾಂ ರೀ ಬಾಬಾರ, ಮತ್ತೆ ಹೊರಗೆ ತೆಗ್ದಾಗ ನನಗೇನು ಇದು ಮಾಡುದಿಲ್ಲ ಅಲ್ರಿ ಬಾಬಾರ ಅದ?
ಹ್ಞೂ ರೀ ಬಾಬಾರ, ಮತ್ತೆ ಇವ್ರ ಮೈಯಾಗ ಸೇರ್ಕೊಂಗಿಲ್ಲ ಹೌದಿಲ್ರಿ ದೆವ್ವ?
ಅಮ್ಮ ನೀ ಏನ್ ತಲೆ ಕೆಡ್ಸ್ಕೋಬೇಡ, ನಾ ಅದೇ ನಿಲ್ಲೋ, ನಾ ಕುಂತೇ ನಿಲ್ಲೋ ಅಲ್ಲಿ.
ಹಾ ರೀ.
ಹ್ಞೂ ರೀ.
ಹಾ
ಏ ಸುಮ್ಮಿರ್ಲೇಪ, ಎಷ್ಟು ಸಲ ಹಗಲೆ ಮುಗಲೆ ಅದ ಹೇಳ್ತಿ. ನಿನ್ ಮೈಯಾಗಿಂದ ತೆಗೆದು ಬಾಟ್ಲ್ಯಾಗ ಹಾಕ್ಯಾರ ಈಗ ಅವ್ರ.
ಹಾಂ
ಮತ್ ನಿನ್ ಮೈಯಾಗ ಹೋತಂದ್ರ ಬಾಟ್ಲ್ಯಾಗ ಹಾಕ್ತಾರ ತಗೋ, ಎದಕ್ಕೆ ಎದುರಾತೀನಿ?
ಹ್ಞೂ ಹ್ಞೂ ರೀ ಬಾಬಾರ, ಅದನ್ನ ಕರಿಸ್ ಕೇಳ್ಬಿಡ್ರಿ ಬಾಬಾರ. ಅದಕ್ಕೆ ನನ್ನ ಗಂಡನ ಮೈಯಾಗ ಬರಾದದಂತಂದ ಅದಕ್ಕೆ ಏನೇನ್ ಆಸೆ ಐತಂತ ಕೇಳ್ಬಿಡ್ರಿ ಬಾಬಾರ, ಕೊಟ್ಬಿಡ್ತೇವಿ. ಆದ್ರೆ ಇನ್ನೊಮ್ಮೆ ನನ್ನ ಗಂಡನ ಮೈಯಾಗ ಬರ್ಲಾರ್ದಂಗ ನೋಡ್ಕೊರಿ ಬಾಬಾರ.
ಬಾಬಾರ, ಕಾಲ್ ಮುಗೀತೇವ್ರಿ, ಭಾಳ ತ್ರಾಸ ಮಾಡಾಕತ್ತಿತ್ರಿ ಬಾಬಾರ.
ಅದಕ್ಕೆ ಸುಮ್ ಕುಂದ್ರ ನಾನು ನಿನಗ, ಸುಮ್ ಕುಂದ್ರ. ಎಷ್ಟ್ ಸಲ ಹೇಳ್ತಿದ, ಸುಮ್ ಕುಂದ್ರಲಿ.
ರೀ ಸುಮ್ಮನೆ ಕುಂದ್ರಿಪ್ಪ,
ಭೊಸಡಿಗ ಹೊರಗೆ ಸಿಗಲಿ ಇವ ದೆವ್ವ ಹೋದಾಗ ಕಡ್ಡಿ ಕಳೆದ ಬಡಿಲಿಲ್ಲ ನನ್ನ ಹೆಸರಲ್ಲ, ಭಾಳ ಬಡ್ಯಾಕತ್ತಾನ ಅವ್ನು ಚಿಕ್ಕಿದ ಚಾನ್ಸ್ ಅಂತೇಳಿ.
ಸುಮ್ಮನೆ ಕುಂದ್ರಿ, ಮತ್ ಹೋಗಿರ್ತಾರ.
ಶಾಂತ ರೀತಿಯಿಂದ ಕುಂದ್ರಿ. ಹಾ
ಮಾರತ ಬಲಕತ ಮುಕತ ಬಾಲ ಶಿವಮರತ ರಬತಿಗೆನ್ನೋ ಉಮ್ಮಕತ್ತ ಕರ ಮಾತ ಕುಚು ಮೂಳು ಕತ್ತ ಮಾರ ಅರೆ
ಇದು ಸಮ್ಮರ ಬಾರ ಹೊರಗ ಬಾರ ಇನ್ನು ಚೋ ಬರಾದ ರೋಮ ಕದರ ಓ ಚಿನ್ನ ತಾರ ನಮಗದ ಮೋಮಲಗದ ಬೋ ಊರು ಮಾತ್ರ ರೋಮಲ ಮರ ಇಕ್ಕರ ಪುತ್ರ ಕಾ ಕಾ ಬಾ
ನಿನಗೆ ಗಡಬಡಿ ಗಡಿಬಡಿದಾಗ ಮಂತ್ರ ತಪ್ಪೋದಿದೆ ನಾ?
ಬಾಬಾರೇ, ದೆವ್ವಾನ ಬರ್ಲಿಲ್ಲಲ್ರಿ, ಬಾಟ್ಲ್ಯಾಗ ಬರಬ್ಬರಿ ಹಾಕಿದ್ರಿಲ್ಲೋ?
ಏನ್ ಹಾಕಿದ್ದಲ್ಲಿ ಏನಾಗೈತಿ ನೀದ?
ಏನಾಗೈತ್ರಿ ಬಾಬಾರ ಇದ?
ಏನಾಗೈತಿ
ಏ ಕೈ ತೆಗಿಯ, ಏ ಕೈ ತೆಗಿಯ, ಬಾಬಾರ ಅದಾರ ನೋಡ್ತಾರ.
ರೀ ನಾ ಹಾಕಿಲ್ಲ, ಸುಮ್ಮನೆ ಕುಂದ್ರಿ, ಏನೇನ ಮಾತಾಡ್ಬೇಡ್ರಿ.
ಅಲ್ಲ, ನಾವ್ ದೆವ್ವ ಬಿಡ್ಸಾಕ್ ಬಂದೀವು, ಏನ್ ಮಾಡಾಕ್ ಬಂದೀವಿ ಇಲ್ಲಿ? ಕೈ ತೆಗಿ.
ರೀ ನಾ ಹಾಕಿಲ್ರಿ ಕೈ, ಸುಮ್ಮನೆ ಕುಂದ್ರಿ, ಹಿಂಗ್ಯಾಕ್ ಮಾತಾಡತ್ತೀರಿ?
ಸುಮ್ ಕುಂದ್ರಿ.
ಅಕ್ಕಾರ ನಾ ಏನ್ ಮಾಡೇನ್ರಿ? ಅಕ್ಕಾರ ನಾ ಏನ್ ಮಾಡೇನ್ರಿ ನಿಮಗ? ನಾ ಎದಕ್ ನಿಮಗ?
ಏ, ಸುಮ್ ಕುಂದ್ರ, ಸುಮ್ ಕುಂದ್ರ, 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 ಸುಮ್ ಕುಂದ್ರ. ಏ ಏ ಸುಮ್ ಕುಂದರ್ತಿಲ್ಲ. ಬಾಬಾರ, ಈಕಿ ಬಾಳ ಜಿಗದಾಡಕತ್ತಾಳ, ನಾ ಬಾಳ ಕೆಟ್ಟ ಹೊಡಿತೇನೆ ನೋಡ್ರಿ ಈಕಿಗೆ. ಹಸಿ ಕಟ್ಟಿಗೆ ತಗೊಂಡ ಕೆಂಪಾಗ ಹೊಡಿತೇನೆ ನೋಡ್ರಿ. ಸುಮ್ ಕುಂದ್ರನ್ರಿ ಆಕಿಗೆ.
ಅಳುದು ಸಾಕು ಮಾಡಿ, ಎದಕ್ ಬಂದಿ ಹೇಳಿ? ಆ ಹೇಳ್ತಿಲ್ಲ?
ಹೇಳ್ತೇನೆ ಹೇಳ್ತೇನೆ,
ಚಪ್ಪಟ್ಲು ಕಮಲ.
ಬೇಡ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ನಮ್ದು ಸಣ್ಣ ದೂರಿತ್ತು. ಅಲ್ಲಿ ನಾನು ನಮ್ಮಪ್ಪ ಆರಾಮ್ ಜೀವನ ನಡೆಸ್ತಿದ್ವಿ. ನಂಗೂ ಮದುವೆ ಆಗೋ ವಯಸ್ಸು ಬಂತು. ಅವಾಗ ನಮ್ಮಪ್ಪ ಎಲ್ಲ ಕಡೆ ಸಂಬಂಧ ನೋಡಿದ್ರೆ ಯಾರೂ ನನ್ನ ಒಪ್ಪಿಗೆ ಇರಲಿಲ್ಲ. ಕರ್ರಗಾದಾಳಕ್ಕೆ ಚಂದಿಲ್ಲ ಅಂತ, ನಾ ಚಂದಿಲ್ಲ ಅಂತ ಬಂದದ ಗಂಡೆಲ್ಲ ನನಗೆ ಬೇಡ ಬೇಡ ಅಂತ ಹೋಗ್ಬಿಟ್ರಿ. ಆದ್ರೂ ಒಂದು ಗಂಡು ಬಂದರಿ. ನಮ್ಮಪ್ಪ ನೀ ಕೇಳಿದಷ್ಟು ವರದಕ್ಷಿಣೆ ಕೊಡ್ತೇನೆ, ನನ್ನ ಮಗಳು ಮಾಡ್ಕ್ಯಾರಪ್ಪ ಅಂತ ಅಂತಿದ್ದಕ್ಕೆ ಅವ್ರು ನನ್ನ ಹ್ಞೂ ಅಂತ ಒಪ್ಕೊಂಡು ಹೋದ್ರಿ. ಮದ್ವಿನ ಫಿಕ್ಸ್ ಮಾಡಿದ್ರು. ಇನ್ನು ಒಂದೇ ಒಂದು ತಿಂಗಳ ಐತ್ರಿ. ನಾನು ಮದ್ವೆ ಕನ್ಸೆಲ್ಲ ಕಟ್ಕೊಂಡು ಮದ್ವೆ ಹಂಗಾಗ್ಬೇಕು ಹಿಂಗಾಗ್ಬೇಕಂತ ಊರಾಗಿರೋ ನನ್ನ ಗೆಳತಿಯರಿಗೆಲ್ಲ ಹೇಳಿ ಬಂದಿದ್ದೆ ರೀ. ಅವರು ನನ್ನ ಮದ್ವೆ ಮಾಡ್ಬೇಕಂತ ನನ್ನ ಗೆಳತಿಯರು ಭಾಳ ಖುಷಿಯಿಂದ ಇದ್ರು. ಅಷ್ಟ್ರೊಳಗ ಅವಾಗ ಮದ್ವೆನೂ ಫಿಕ್ಸ್ ಆತ. ನಂದು ನನ್ನ ಮದುವೆ ಆಗಕ್ಕೆ ಹುಡುಗ ಬರಾಕತ್ತಿದ್ದ. ಅಷ್ಟ್ರೊಳಗ ಆಕ್ಸಿಡೆಂಟ್ ಆಗ್ಬಿಡ್ತ. ಅವ ಆಕ್ಸಿಡೆಂಟ್ ಆಗಿದ್ದಕ್ಕ ಊರವ್ರ ಮಂದಿ ಎಲ್ಲ ಆ ಹುಡುಗಿ ಕಾಲ್ಗುಣ ಚಲೋ ಇಲ್ಲ, ಆ ಹುಡುಗಿ ಸರಿ ಇಲ್ಲ, ಆಕಿ ಚಂದಿಲ್ಲ ಅಂತ ಹೇಳಕತ್ತಿದ್ದಕ್ಕ ನಮ್ಮಪ್ಪಗ ಬಾಳ ಅವಮಾನ ಆತ. ಅವ್ರು ಹೋಗಿ ಊರ್ ಹಾಕ್ಬಿಟ್ರು. ಅವ್ರಿಂದ ನಾನು ಹೋಗಿ ಊರ್ಲಕ್ಕೆಂದು ಸತ್ ಬಿಟ್ಟೆ.
ಮತ್ತ ಅಕ್ಕಾರ ನಿಮ್ ಕೂಡ ಹಂಗಾದ್ರ ನನಗ್ ಎದಕ್ ಬೆನ್ನ ಹತ್ತೀರಿ ಅಕ್ಕಾರ ನೀವ? ನಾ ಏನ್ ಮಾಡೇನ್ರಿ ನಿಮಗ?
ಇವ್ ಏನ್ ಮಾಡ್ಯಾನ? ಇವ್ನ ಹಿಂದೆ ಯಾಕ್ ಬಂದತ್ತಿ? ಹಾ?
ಆ ಜಾಗಕ್ಕ ಕಟ್ಟಿಗೆ ಮಾಡಕ್ ಬಂದ. ಅವ ಸೇಮ್ ನಮ್ಮ ಮದುವೆಯಾಗ ಹುಡುಗನಂಗೆ ಇದ್ದ. ಅವನ ಮ್ಯಾಲ ಮನಸ್ಸಾಗ್ಬಿಡ್ತು.
ಚಲೋ ಆತು ಮಾರಾಯ, ಅವ್ನ ಹುಡುಗನ್ ಗತೆ ನಾ ಇಲ್ಲ, ಆದ್ರೂ ನನ್ನ ಮೈಯಾಗ ಬಂದಿದ್ಲಿಕ್ಕಿ.
ನೀ ರಾತ್ರಿ ನೀನು ನಿನ್ನ ಹೆಂಡತಿ ಕಟ್ಟಿಗೆ ಮಾಡಕ್ ಬಂದಿದ್ರಲ್ಲ ಅಲ್ಲಿಗೆ, ಆವಾಗ ನಿನ್ನ ಮ್ಯಾಲ ಮನಸ್ಸಾಗ್ಬಿಡ್ತು. ಆಕೆ ಬೇಡ, ನನ್ನ ಮದುವೆ ಮಾಡ್ಕೊಂಬಿಡು.
ಅಯ್ಯಪ್ಪ ಬಾಬಾ ಬಾಬಾರ
ಹಿಡಿಲಕ್ಕಿಗೆ. ಏ ಇವತ್ತ ಅಮಾಶೆ ಐತಿ, ನೀವಿಬ್ರು ಹೋಗ್ರಿ. ಏ ನಾನ್ ನೋಡ್ಕೋತೇನಲ್ಲ. ಈಕಿನ್
ಬಾಬಾರ.
ಬಾಬಾರ.
ಈಕಿನ್ ಏನ್ ಮಾಡ್ಬೇಕು ನಾ ಗೊತ್ತೈತಿ ನನಗ. ನೀವು ಹೋರಿ ಹೇಳ್ತೇನ,
ಅನ್ಕೊಂಡೇನ ಅನ್ಕೊಂಡೇನ.
ಏ ನನ್ ಬಿಟ್ಟು ಹೋಗ್ಬೇಡ.
ನೀವು ಹೋರಿ.
ಏ ಏ ಏ ನನ್ ಬಿಟ್ಟು ಹೋಗ್ಬೇಡ.
ಹಿಡಿಲಕ್ಕಿಗೆ.
ಏ ನನ್ ಬಿಟ್ಟು ಹೋಗ್ಬೇಡ. ನನ್ ಬಿಟ್ಟು ಹೋಗ್ಬೇಡ. ಅಯ್ಯ.
ತಗೋರಿ ಬಾಬಾರ, ತಗೋರಿ. ತಗೋರಿ ಬಾಬಾರ, ತಗೊಂಬರ್ರಿ.
ಏ ಲಘು ನನ್ನ ನಡಿಗ, ಮೊದ್ಲ ಅಮಾಶೆ ಐತಿ, ಮತ್ ಬಂದ್ಗಿಂದಿತ್ತದ ನಡಿಯ.
ಎಲ್ಲಾ ಬಾಬಾರ ನೋಡ್ಕೋತಾರ ಅಂತ ನಡ್ರಿಪ್ಪ ಮೊದ್ಲು.
ಅಯ್ಯೋಪ್ಪ, ನಂಗೆ ಬಿಡುದಿಲ್ಲ ಅನ್ನಕತ್ತಾಳಲ್ಲ ಆಕಿ.
ಇಲ್ರಿ ಬಾಬಾರ ನೋಡ್ಕೋತಾರ ಅದನ್ನೆಲ್ಲ, ನಡ್ರಿ.
ಲಘುನ ಓಡ.